ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ All In One YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾತಾಡಬೇಕಂತಿರೋ ಟಾಪಿಕ್ ಬಗ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ, ತಮ್ಮನೇ ನೋಡಿದ್ರೆ ಗೊತ್ತಾಗುತ್ತೆ. ಹೌದು, ನಾನು ಇವತ್ತು ಮಾತಾಡಬೇಕಂತಿರೋ ಟಾಪಿಕ್ಕು ChatGPT. Chat GPTಯಿಂದ ಎಲ್ಲರಿಗೂ ಏನು ಯೂಸು, ಅದು ಯಾವ ಥರ ವರ್ಕ್ ಮಾಡುತ್ತೆ, ಅದರಿಂದ Students ಎಲ್ಲ ಯಾವ ಥರ ಲಾಭ ತೊಗೋಬೋದು, Students ಅಂತಲ್ಲ ಯೂಟ್ಯೂಬರ್ಸು, ಕ್ರಿಯೇಟರ್ಸು ಪ್ರತಿಯೊಬ್ಬರು ಇದರಿಂದ ಯಾವ ಥರ ಲಾಭ ಪಡ್ಕೋಬೋದು, ChatGPTಯನ್ನು ಹೇಗೆ ಯೂಸ್ ಮಾಡ್ಬೋದು, ಅದು ಯಾವ ಥರ ನಮಗೆ ಮಾಹಿತಿಯನ್ನು ನೀಡುತ್ತೆ, ಬರೀ ಮಾಹಿತಿ ನೀಡುತ್ತಾ, ಫೋಟೋಸ್ ನೀಡುತ್ತಾ, ಸ್ಕ್ರಿಪ್ಟ್ ನೀಡುತ್ತಾ, ಏನೇನು ನೀಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋ ಸಲುವಾಗಿಯೇ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ತುಂಬ ಜನಕ್ಕೆ helpful ಆಗುತ್ತೆ ಅನ್ನೋ ಅಂತಲೇ ಮಾಡ್ತಾ ಇರೋದು. ಪ್ರತಿಯೊಬ್ಬರು ಇದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಬೇಕು, ಯಾಕಂದರೆ ಇದರಿಂದ ತುಂಬಾ helpful ಆಗುತ್ತೆ. ಭಾಳ ಟೈಮ್ ತೊಗೊಳ್ಳೋ ಕೆಲಸ ಬೇಗನೆ ಆಗುತ್ತೆ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ ಸ್ನೇಹಿತರೆ. ಸಂಪೂರ್ಣವಾಗಿ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಿಮ್ಮ ಮೊಬೈಲನ್ನು ತೆಗೆದುಕೊಳ್ಳಿ. ಅದರಲ್ಲಿ ಪ್ಲೇಸ್ಟೋರ್ ಅನ್ನೋ ಆ್ಯಪ್ ಇರುತ್ತಲ್ಲ, ಪ್ಲೇಸ್ಟೋರ್ ಅನ್ನೋ ಆ್ಯಪನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಅಲ್ಲಿ ಸರ್ಚ್ ಬಟನ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ChatGPT ಅಂತ ಸರ್ಚ್ ಮಾಡಿ. ChatGPT ಅಂತ ಸರ್ಚ್ ಕೊಟ್ಟ ಬಳಕೆ ಫಸ್ಟಿಗೆ ಬರುತ್ತೆ ನೋಡಿ ಈ ಆ್ಯಪು. ಇದನ್ನು ಇನ್ಸ್ಟಾಲ್ ಕೊಡಿ. ಒಂದು 30 MB ಇದೆ ಅನಿಸುತ್ತೆ, ಬೇಗನೆ ಇನ್ಸ್ಟಾಲ್ ಆಗುತ್ತೆ. ಇನ್ಸ್ಟಾಲ್ ಆಗ್ತಿದೆ. ಹಾಂ, ಇನ್ಸ್ಟಾಲ್ ಆದ ತಕ್ಷಣ ಓಪನ್ ಅಂತ ಬರುತ್ತಲ್ಲ, ಓಪನ್ ಕೊಡಿ. ಓಪನ್ ಕೊಟ್ಟ ತಕ್ಷಣ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಫಸ್ಟಿಗೆ ಬರುತ್ತೆ ಅದು ಈ ಥರ ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಕಂಟಿನ್ಯೂ ಅನ್ನೋ ಆಪ್ಷನ್ಸ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಆಮೇಲೆ ಇಲ್ಲೇನು ಮಾಡೋಕೆ ಹೋಗ್ಬೇಡಿ, ಅಲ್ಲಿ ಮೇಲೆ ಸೈನ್ ಅಪ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಗೂಗಲ್ ಅಕೌಂಟ್ ಕೇಳುತ್ತೆ. ಕಂಟಿನ್ಯೂ ವಿತ್ ಗೂಗಲ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಗೂಗಲ್ ಅಕೌಂಟ್ ಬರುತ್ತೆ, ಯಾವುದಿದೆ ಅದು ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕೊಟ್ಟ ತಕ್ಷಣ ನಿಮ್ಮ ಗೂಗಲ್ ಅಕೌಂಟಿಂದ ಲಾಗಿನ್ ಆಗುತ್ತೆ ChatGPT. ಈ ಥರ ಇಂಟರ್ಫೇಸ್ ಬರುತ್ತಲ್ಲ, ಇಲ್ಲಿ ನಿಮಗೆ ಬೇಕಾದ ಯಾವ ಥರ ಬೇಕೋ ಆ ಥರ ಎಲ್ಲನೂ ಕೇಳ್ಕೊಬೋದು ಕ್ವಶನ್ಸು, ಅದು ಆನ್ಸರ್ ಕೊಡುತ್ತೆ. ಟ್ರೈ ಮಾಡೋಣ ನಾವು ಕ್ವಶನ್ಸನ್ನು ಕೇಳಿ ಯಾವ ಥರ ಕೊಡುತ್ತೆ ಅಂತ. ನಾನು ಕೇಳ್ತಾ ಇದ್ದೀನಿ ನೋಡಿ ಇಲ್ಲಿ, please tell me about our state ಅಂತ. ಅಂದರೆ ನಮ್ಮ ಕರ್ನಾಟಕ ಸ್ಟೇಟ್ ಬಗ್ಗೆ ಕೇಳ್ತಾ ಇದ್ದೀನಿ. ಇನ್ ಕನ್ನಡ ಅಂತ ಕೇಳ್ತಾ ಇದ್ದೀನಿ, ಅದು ಯಾವ ಥರ ಮಾಹಿತಿ ಕೊಡುತ್ತೆ ಅಂತ ನೋಡೋಣ. ನೋಡಿ ಬಂದಿದೆ ನೋಡಿ ಮಾಹಿತಿ, ನಮ್ಮ ಕರ್ನಾಟಕದ ಬಗ್ಗೆ ಕೊಟ್ಟಿದೆ ನೋಡಿ, ಕರ್ನಾಟಕ ರಾಜ್ಯ ಅಂತ ಹೇಳಿ ಯಾವುದು ಅದು ಎಲ್ಲಿ ಕಂಡು ಬರುತ್ತೆ ಅಂತ ಭೌಗೋಳಿಕ ಸ್ಥಾನ ಕೊಟ್ಬಿಟ್ಟಿದೆ. ಅದಲ್ಲದೆ ಭಾಷೆ, ನಮ್ಮ ಕನ್ನಡ ಭಾಷೆ ಅಧಿಕೃತ ಭಾಷೆ ಬಗ್ಗೆ ಕೊಟ್ಟಿದೆ. ಅದಲ್ಲದೆ ತೆಲುಗು, ತಮಿಳು ಇನ್ನಿತರ ಮಾತಾಡುವಂಥ ಭಾಷೆಗಳ ಬಗ್ಗೆ ಕೊಟ್ಟಿದೆ. ಅಷ್ಟೇ ಅಲ್ಲದೆ ಕೆಳಗಡೆ ಹಾಗೆ ನೋಡ್ತಾ ಹೋದರೆ ಇತಿಹಾಸದ ಬಗ್ಗೆ ಕೊಟ್ಟಿದೆ ನೋಡಿ, ಚಾಲುಕ್ಯರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ ಆಳಿದಂಥವ್ರು, ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದೆ. ಇನ್ನು ನಮ್ಮ ಕರ್ನಾಟಕ ಸಂಸ್ಕೃತಿ, ಮುಖ್ಯವಾಗಿ ಯಕ್ಷಗಾನ, ಕಂಬಳ ಇದೆಲ್ಲದರ ಬಗ್ಗೆ ಕೊಟ್ಟಿದೆ. ಹಾಗೆ ಆರ್ಥಿಕತೆ ಅಂತ ನೋಡಿದ್ರೆ ನಮ್ಮ ಬೆಂಗಳೂರಿಗೆ ಭಾರತ ಸಿಲಿಕಾನ್ ವ್ಯಾಲಿ ಅಂತ ಕರೀತಾರಲ್ಲ, ಅದಕ್ಕೆ ಪ್ರಸಿದ್ಧಿ ಅಂತ ಕೀ ಪಾಯಿಂಟ್ ಅದೊಂದು ಕೊಟ್ಬಿಟ್ಟಿದೆ ನೋಡಿ. ಹಾಗೆ ಪ್ರವಾಸೋದ್ಯಮವನ್ನು ಕೊಟ್ಟಿದೆ. ಆಲ್ಮೋಸ್ಟ್ ಒಂದು ನಾವು ಕೇಳಿದ ಮಾಹಿತಿಯನ್ನು ಕವರ್ ಮಾಡಿದೆ ಇಷ್ಟರಲ್ಲಿನೇ. ಕರ್ನಾಟಕದ ವಿಶೇಷತೆ ಬಗ್ಗೆ ಕೇಳಿದೆ, ಇನ್ನೂ ಜಾಸ್ತಿ ಅಂತ ಕೇಳ್ತೀನಿ, ಮೋರ್ ಅಂತ ಕೇಳ್ತೀನಿ ನೋಡಿ. ಹಾಂ, ಇಲ್ಲಿ ನೋಡಿ ಕ್ಲಿಯರಾಗಿ ಕೊಟ್ಬಿಟ್ಟಿದೆ ನೋಡಿ, ಕರ್ನಾಟಕ ಸಮಗ್ರ ಪರಿಚಯ, ಆಡಳಿತ, ಇತಿಹಾಸ, ಸಂಸ್ಕೃತಿ ಮತ್ತು ಕಲೆ, ಭೌಗೋಳಿಕ ನೈಸರ್ಗಿಕ ಸಂಪತ್ತು, ಆರ್ಥಿಕತೆ ಹೆಂಗೈತಿ, ಇಲ್ಲಿ ಪ್ರವಾಸೋದ್ಯಮ ಹೆಂಗೈತಿ, ಅಲ್ಲೇ ಪ್ರಸಿದ್ಧ ವ್ಯಕ್ತಿಗಳು ಸಹ ಕೊಟ್ಟಿದೆ. ಪೂರ್ತಿ ಕರ್ನಾಟಕದ ಬಗ್ಗೆ ಮಾಹಿತಿಯನ್ನು ನಾವು ಕವರ್ ಮಾಡ್ಬೋದಂತ ಮಾಹಿತಿಯನ್ನು ಇಲ್ಲೇ ಕೊಟ್ಬಿಟ್ಟಿದೆ. ಇಷ್ಟೆಲ್ಲ ಮಾಹಿತಿ ಕೊಟ್ಟಿದೆ ನೋಡಿ. ಇನ್ನೂ ಏನಾದರೂ ಬೇಕಾದರೆ ಇದರ ರಿಲೇಟೆಡ್ ಫೋಟೋಸ್ ಅಂತ ಕೇಳೋಣ, ಯಾವ ಥರ ಕೊಡುತ್ತೆ ಅಂತ ನೋಡೋಣ. ಒಂದು ಮಿನಿಟ್ಸ್ ಫೋಟೋಸ್ ಅಂತ ಕೇಳ್ತೀನಿ ನೋಡಿ.
Send me photos related to this ಅಂತ ಕೇಳ್ತೀನಿ ನೋಡಿ. ಕೊಟ್ಟಿದೆ ನೋಡಿ, ಸರ್ಚ್ ಮಾಡಿ ಫೋಟೋಸ್ನ. 4 ಫೋಟೋಸ್ ಕೊಟ್ಟಿದೆ. ಯಾವುದಂದರೆ ಫಸ್ಟು ಹಂಪಿ ವಿರೂಪಾಕ್ಷ ದೇವಾಲಯಕ್ಕೆ ಸಂಬಂಧಪಟ್ಟಿದ್ದು ಕೊಟ್ಟಿದೆ. ಸೆಕೆಂಡನ್ನು ಹಂಪಿ ಕಲ್ಲಿನ ರಥ ಇದೆಯಲ್ಲ ಅದ್ರ ಬಗ್ಗೆ ಕೊಟ್ಟಿದೆ. ಇನ್ನು ಥರ್ಡು ಗೋಕರ್ಣ ಬೀಚ್ ಬಗ್ಗೆ ಕೊಟ್ಟಿದೆ. ಲಾಸ್ಟಲ್ಲಿರೋದು ಕೂರ್ಗ ಇದೆಯಲ್ಲ ಅಲ್ಲಿ ಇದೊಂದು ಸ್ಪೆಷಲ್ ಪ್ಲೇಸ್ ಬಗ್ಗೆ ಕೊಟ್ಟಿದೆ. ಆಲ್ಮೋಸ್ಟ್ ಪ್ರವಾಸೋದ್ಯಮ ರಿಲೇಟೆಡೇ ಇದು ಇಮೇಜಸ್ ಕೊಟ್ಬಿಟ್ಟಿದೆ. ನಿಮ್ಗೆ ಯಾವುದು ಪರ್ಟಿಕ್ಯುಲರ್ ಬೇಕಂತ ನೀವೇನಾದ್ರು ಸರ್ಚ್ ಮಾಡಿದ್ರೆ ಅದರ ರಿಲೇಟೆಡ್ ಕೊಡುತ್ತೆ. ಪ್ಲೇಸ್ ಅಲ್ಲದೆ ಆ ಪ್ಲೇಸ್ ಬಗ್ಗೆ ಏನು ವಿಶೇಷತೆ ಇದೆ ಅಂತ ಅದರ ಎಕ್ಸ್ಪ್ಲನೇಷನ್ ಕೊಟ್ಟಿದೆ ನೋಡಿ. ಈ ಥರ ChatGPTಯನ್ನು ನಾವು ಯೂಸ್ ಮಾಡ್ಕೋಬೋದು. ಇದಷ್ಟೇ ಅಲ್ಲ, ನೀವು ಏನಾದರೂ ಒಂದು ಇಮೇಜ್ ಕಳಿಸಿ, ಇಮೇಜ್ ಯಾವ ಅದ್ರ ಬಗ್ಗೆ ಹೇಳಿ ಅಂತಂದರೆ ಅದ್ರ ಬಗ್ಗೆ ಪರ್ಟಿಕ್ಯುಲರ್ ಮಾಹಿತಿಯನ್ನು ಕೊಡುತ್ತೆ. ChatGPTಗೆ ನೀವು ಯಾವುದೇ ಥರ ಕ್ವಶನ್ಸ್ ಕೇಳ್ಬೋದು. ಕನ್ನಡದಲ್ಲಿ ಇದು ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ಬೋದು, ಆದರೆ ಇಂಗ್ಲೀಷಲ್ಲಿ ಎಕ್ಯುರೇಟ್ ಕೊಡುತ್ತೆ. ಕನ್ನಡ ಜಾಸ್ತಿ ಜನ ಯೂಸ್ ಮಾಡ್ತಾ ಮಾಡ್ತಾ ಹೋದರೆ ಮುಂದೆ ಇದು ಅಪ್ಡೇಟ್ ಆಗುತ್ತೆ. ಕನ್ನಡದಲ್ಲೂ 100% ಪರ್ಫೆಕ್ಟಾಗಿ ಕೊಡ್ಬೋದು ಅಂತ ಟೈಮ್ ಬರ್ಬೋದು. ಇಂಗ್ಲೀಷಲ್ಲಿ ಇವಾಗ ಕೊಡುತ್ತೆ ಇದು. ಇನ್ನು ವೈಸ್ ನೋಡಿ, ವೈಸಲ್ಲಿ ಕೇಳ್ತೀನಿ, ಕರ್ನಾಟಕ ಮುಖ್ಯಮಂತ್ರಿ ಯಾರಂತ ಕೇಳಿದ್ದೀನಿ ನೋಡಿ, ಹೆಂಗೆ ಕೊಡುತ್ತೆ. ಮುಖ್ಯಮಂತ್ರಿ ಯಾರಂತ ನೋಡಿ, ಸಿದ್ದರಾಮಯ್ಯ ಅಂತ ಕೊಟ್ಟಿದೆ ನೋಡಿ. 2023ರಲ್ಲಿ ವಿಧಾನಸಭೆ ಮೂಲಕ ಆಯ್ಕೆ ಆದ್ರಂತ ಕೊಟ್ಟಿದೆ. ಅದಲ್ಲದೆ ಅವ್ರ ಪಕ್ಷ ಯಾವುದು, ಅವ್ರು ಅಧಿಕೃತವಾಗಿ ಯಾವಾಗ ಸ್ವೀಕಾರ ಮಾಡಿದ್ರು, ಅವ್ರ ರಿಲೇಟೆಡ್ ಫೋಟೋಸು, ಕರೆಂಟ್ ಅಫೇರ್ಸಲ್ಲಿರೋದು ಎಲ್ಲನೂ ಪ್ರತಿಯೊಂದು ಮಾಹಿತಿಯನ್ನು ChatGPT ನೀಡಿದೆ ನಮಗೆ. ಇದು ತುಂಬಾ ಯೂಸ್ ಆಗುತ್ತೆ ಎಲ್ಲರಿಗೆ. ಬುಕ್ ತೆಗೆದು ನೋಡೋ ಪ್ರಮೇಯನೇ ಬರಲ್ಲ. ನಿಮ್ಗೆ ಏನಾದರೂ ಬೇಕಾದರೆ ಮಾಹಿತಿಯನ್ನು ಸರ್ಚ್ ಮಾಡಿದ್ರೆ ಅದರ ರಿಲೇಟೆಡ್ ಎಲ್ಲ ಪ್ರತಿಯೊಂದು ಮಾಹಿತಿಯೂ ಇಲ್ಲೇ ಕೊಟ್ಬಿಡುತ್ತೆ. ಕಷ್ಟಪಡೋದಕ್ಕಿಂತ AI ಎಲ್ಲರಿಗೂ ತುಂಬಾ ಹೆಲ್ಪ್ ಆಗ್ತದೆ. ಸ್ಮಾರ್ಟ್ ಸ್ಟಡಿ ಮಾಡೋರಿಗೆ ಇದು ತುಂಬಾ ಹೆಲ್ಪು. ಇದೇ ಥರ ಎಲ್ಲರೂ ಯೂಸ್ ಮಾಡಿಕೊಂಡ್ರೆ ಬೆಸ್ಟು. AI generation ಯುಗ ಇದು, ಚೆನ್ನಾಗಿ ಹೋಗ್ತಾ ಹೋಗ್ತಾ ಆದಷ್ಟು ಬೇಗ ಅಪ್ಡೇಟ್ ಆದರೆ ಬೆಸ್ಟು. ಸೊ ಈ ವಿಚಾರಕ್ಕೆ ನಾನು ಈ ವಿಡಿಯೋನ ಮಾಡಿದ್ದು ಎಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಹೆಲ್ಪ್ ಆಗಿದ್ದರೆ ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋ ರಿಲೇಟೆಡ್ ನಿಮ್ಗೆ ಇಷ್ಟ ಆಗಿದ್ದರೆ, ಇನ್ನೂ ಯಾವುದಾದ್ರೂ ಆ್ಯಪ್ ಬೇಕಾದರೆ ಸ್ಟೂಡೆಂಟ್ಸು ಅದರ ರಿಲೇಟೆಡು ಉಪಯುಕ್ತ ಮಾಹಿತಿ ಬೇಕಾದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೊಗೊಂಡು ಅದರ ರಿಲೇಟೆಡ್ ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇದನ್ನು primary, PUC, high school, degree students ಎಲ್ಲರೂ ಯೂಸ್ ಮಾಡ್ಬೋದು. ನಿಮಗೆ ಬೇಕಾಗಿರೋ ಮಾಹಿತಿಯನ್ನು ಇದು ಡೈರೆಕ್ಟಾಗಿ ಕೊಡುತ್ತೆ. ಅದಲ್ಲದೆ ಕಾಂಪಿಟೇಟಿವ್ ಫೀಲ್ಡಲ್ಲಿ ಓದ್ತಾ ಇರ್ತಿರಲ್ಲ ಎಲ್ಲರೂ, ಅದು ತುಂಬಾ ಯೂಸ್ ಆಗುತ್ತೆ ನೋಡಿ. ನೀವು ಯಾವುದೇ ಥರ ಕ್ವಶನ್ಸ್ ಕೇಳಿದ್ರೆ ಅದರ ರಿಲೇಟೆಡ್ ಆನ್ಸರ್ ಕೊಡುತ್ತೆ. ಆನ್ಸರ್ ಅಲ್ಲದೆ ಅದ್ರ ಬಗ್ಗೆ ಪೂರ್ತಿ ಮಾಹಿತಿಯನ್ನು ನೀಡುತ್ತೆ. ಇದನ್ನು ಯೂಸ್ ಮಾಡಿಕೊಂಡು ನೀವು ಸ್ಮಾರ್ಟ್ ಸ್ಟಡಿಯನ್ನು ಮಾಡ್ಬೋದು. ಕಷ್ಟಪಡೋ ಪ್ರಮೇಯ ಬರಲ್ಲ, ಬುಕ್ಕನ್ನು ತೆಗೆದು ನೋಡುವಂಥ ಪ್ರಮೇಯ ಬರಲ್ಲ ಇದರಿಂದ. ಹಾಗೆ ಅಷ್ಟೇ ಅಲ್ಲದೆ ಯೂಟ್ಯೂಬರ್ಸ್ ಆಗಲಿ, Content Creators ಆಗಲಿ, ಎಷ್ಟೋ ವಿಚಾರಗಳು ಗೊತ್ತಿಲ್ಲದೆ ಇರೋದನ್ನು ಯೂಸ್ ಮಾಡ್ಕೋಬೋದು ಅವರು. ಇದರಲ್ಲಿ ನೀವು ಏನಾದರೂ ಮಾಹಿತಿ ಕೇಳಿದ್ರೆ ಕೊಡುತ್ತೆ. ನಿಮಗೆ ಸ್ಕ್ರಿಪ್ಟ್ ಬೇಕಂದ್ರೆ ಸ್ಕ್ರಿಪ್ಟ್ ಬರೆದು ಕೊಡುತ್ತೆ. ಅದನ್ನು ಯೂಸ್ ಮಾಡಿಕೊಂಡು ನೀವು ಬೇಕಾದರೆ ಕಂಟೆಂಟನ್ನು ಕ್ರಿಯೇಟ್ ಮಾಡ್ಬೋದು. ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕೆಳಗಡೆ ಕಮೆಂಟಲ್ಲಿ ಹಾಕಿ. ನೆಕ್ಸ್ಟ್ ಯಾವುದಾದ್ರ ಬಗ್ಗೆ ಮಾಹಿತಿ ಬೇಕಂದರೆ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರೆಯದಿರಿ. ಹಾಗೆ ವಿಡಿಯೋದಲ್ಲಿ ಏನಾದರೂ ಚೇಂಜಸ್ ಆಗಬೇಕಾಗಿದ್ದರೆ ದಯವಿಟ್ಟು ತಿಳಿಸಿ.